ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ Siddaramaiah ನವರು ಮತ್ತು ಅವರ ಪತ್ನಿ ಪಾರ್ವತಿಯವರಿಗೆ ಟೆನ್ಷನ್ ಮನೆ ಮಾಡ್ಬಿಟ್ಟಿದೆ. ಇಷ್ಟು ದಿನ ಲೋಕಾಯುಕ್ತ ತನಿಖೆ ಬಗ್ಗೆ ಅಷ್ಟೊಂದು ಟೆನ್ಷನ್ ಇರಲಿಲ್ಲ, ಆದ್ರೆ ಇವತ್ತು ಹೈಕೋರ್ಟ್ ನಿಂದ ಏನಾದ್ರೂ ಈ ಪ್ರಕರಣ ಸಿಬಿಐಗೆ ನೀಡ್ಬಿಟ್ರೆ ಅನ್ನುವಂಥ ಟೆನ್ಷನ್ ಕಾಡ್ತಾ ಇದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸಿಎಂ Siddaramaiah ಗೆ ಇಂದು ಬಿಗ್ ಡೇ. ಸಿಬಿಐಗೆ ಹೋಗುತ್ತಾ muda fifty fifty ಹಗರಣ? ಸಿಎಂ siddaramaiah ರಾಜ್ಯ ರಾಜಕಾರಣ ಐಕಾನ್. ಸದ್ಯ ಸಿಎಂ siddaramaiah ಕಳಂಕರಹಿತ ರಾಜಕಾರಣಿ ಎಂಬ ಹೆಸರು ಹೊತ್ತ ನಾಯಕನಿಗೆ ಅಂಟಿದ್ದ ಮುಡಾ ಹಗರಣದಲ್ಲಿ ಇಂದು ಸಿದ್ದರಾಮನ ಹುಂಡಿಯ ಮಗನಿಗೆ ಬಿಗ್ ಡೇ. ಹೌದು, ಸಿಎಂ siddaramaiah ಕುಟುಂಬದ ವಿರುದ್ಧ ಕೇಳಿಬಂದ ಮುಡಾ ನಿವೇಶನ ಹಂಚಿಕೆ ಅಕ್ರಮಣ ಸುದ್ದಿ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಒಂದು ಕಡೆ ಲೋಕಾಯುಕ್ತ, ಇನ್ನೊಂದು ಕಡೆ ಇಡಿ ತನಿಖೆ ಮಾಡ್ತಿದೆ. ಈ ಮಧ್ಯೆ ದೂರುದಾರ ಸ್ನೇಹಮಯಿ ಕೃಷ್ಣ ಸಿಬಿಐ ತನಿಖೆಗೆ ಆಗ್ರಹಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ವಾದ ಪ್ರತಿವಾದ ಆಲಿಸಿದ್ದ ಹೈಕೋರ್ಟ್ನ ಧಾರವಾಡ ಪೀಠ ಇಂದು ತೀರ್ಪು ಪ್ರಕಟ ಮಾಡಲಿದೆ. Siddaramaiah ಗೆ ಶುರುವಾಗುತ್ತಾ ರಾಜಕೀಯ ಅತಂತ್ರ ಸ್ಥಿತಿ? ಸ್ನೇಹಮಯಿ ಕೃಷ್ಣ ಪರ ಹಿರಿಯ ವಕೀಲ ಮಣೀಂದರ್ ಸಿಂಗ್ ವಾದ ಮಂಡಿಸಿದ್ರು. ಪ್ರಕರಣದಲ್ಲಿ ಆರೋಪಿಗಳ ನಂಟಿನ ಕುರಿತು ಎಲ್ಲ ದಾಖಲೆ ಮತ್ತು ಪುರಾವೆಗಳನ್ನ ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದೇನೆ. ಲೋಕಾಯುಕ್ತ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿಲ್ಲ, ಹಾಗಾಗಿ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಮನವಿ ಮಾಡಿದ್ರು. siddaramaiah ಪರ ಹಿರಿಯ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಸೇರಿ ಹಲವರು ವಾದ ಮಾಡಿದ್ರು. ಎರಡು ಕಡೆಯ ವಾದ ಪ್ರತಿವಾದ ಆಲಿಸಿರುವ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಇಂದು ತನ್ನ ತೀರ್ಪನ್ನು ನೀಡಲಿದೆ. ಇನ್ನು ಸಿಎಂ siddaramaiah ರಾಜಕೀಯ ಭವಿಷ್ಯ ನಿರ್ಧಾರವಾಗಲಿದೆ. ಒಂದು ವೇಳೆ ಕೋರ್ಟ್ ಸಿಬಿಐ ತನಿಖೆಗೆ ಅಸ್ತು ಎಂದಿದ್ದೇ ಆದ್ರೆ siddaramaiah ರಾಜೀನಾಮೆಗೆ ಪಕ್ಷದ ಒಳಗೆ ಮತ್ತು ವಿಪಕ್ಷಗಳು ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ಅಲ್ಲದೆ siddaramaiah ವಿರುದ್ಧ ಸಿಬಿಐ ಎಫ್ಐಆರ್ ದಾಖಲು ಮಾಡಿದರೆ ಬಂಧನ ಭೀತಿ ಹೆಚ್ಚಾಗಲಿದೆ. ಒಟ್ಟಾರೆ ಇಂದು ಸಿಎಂ siddaramaiah ಪಾಲಿಗೆ ಮಹತ್ವದ ದಿನ ಅಂದ್ರೆ ತಪ್ಪಾಗಲ್ಲ. ಸಿಬಿಐ ಮುಡಾ ಅಕ್ರಮ ಕೇಸು ಹೋಗಿದ್ದೇ ಆದಲ್ಲಿ ರಾಜಕೀಯ ಅತಂತ್ರ ಹೆಚ್ಚಾಗಲಿದೆ. Bureau report, Republic Kannada.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಯಾವಾಗ ಮುಡಾ ಹಗರಣ ಬೆಳಕಿಗೆ ಬಂತೋ, ಕೋರ್ಟ್ ಈ ಬಗ್ಗೆ ತನಿಖೆ ಮಾಡೋದಕ್ಕೆ ಅಸ್ತು ಅಂತೋ, ಲೋಕಾಯುಕ್ತ ತನಿಖೆ ಪ್ರಾರಂಭ ಆದಾಗ್ಲೂ ಕೂಡ ಬಹುತೇಕರಿಗೆ ಡೌಟ್ ಇತ್ತು, ಸಿಎಂ Siddaramaiah ನವರು ಅರೆಸ್ಟ್ ಆಗ್ತಾರಾ, ರಿಲೀಫ್ ಸಿಗುತ್ತಾ ಅಂತ. ಕಾರಣ ರಿಲೀಫ್ ಸಿಗುತ್ತೆ ಅನ್ನುವಂಥ ಮಾತುಗಳು ಕೇಳೋದಕ್ಕೆ ಸಿಕ್ಕಿದ್ದು ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂತಹ ಸಂಸ್ಥೆ ಅನ್ನೋ ಕಾರಣಕ್ಕೆ. ಯಾವಾಗ ಸ್ನೇಹಮಯಿ ಕೃಷ್ಣ ಅವರು ಇದೇ ವಿಚಾರ ಇಟ್ಕೊಂಡು ಕೋರ್ಟ್ ಮೆಟ್ಟಿಲು ಹತ್ತಿದ್ರು, ಸಿಬಿಐಗೆ ನೀಡಲೇಬೇಕು ಈ ಕೇಸನ್ನ ಅನ್ನೋದು, ಆಗ ಟೆನ್ಷನ್ ನಿಜಕ್ಕೂ ಶುರುವಾಗಿರೋದು. ಏನ್ ನಿರೀಕ್ಷೆ ಮಾಡಬಹುದು ಇವತ್ತು? ಸಿಬಿಐಗೆ ನೀಡಿದ್ರೆ ಏನಾಗುತ್ತೆ, ನೀಡದೆ ಹೋದ್ರೆ ಏನಾಗುತ್ತೆ?
ಆ, ಶ್ರುತಿ, ಏನು ಈ ಒಂದು ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಈ ಒಂದು ಪ್ರಕರಣವನ್ನ ಲೋಕಾಯುಕ್ತ ತನಿಖೆ ಮಾಡಿದ್ರೆ ಇಲ್ಲಿ ಪಾರದರ್ಶಕತೆ ಇರಲ್ಲ, ಇದನ್ನ ಸಿಬಿಐಗೆ ಕೊಡಬೇಕು ಅಂತೇಳಿ ಸ್ನೇಹಮಯಿ ಕೃಷ್ಣ ಸಲ್ಲಿಸಿರ್ತಕ್ಕಂಥ ಅರ್ಜಿಯ ಆದೇಶವನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಜಸ್ಟಿಸ್ ಎಂ ನಾಗಪ್ರಸನ್ನ ಇವತ್ತು ಪ್ರಕಟಣೆ ಮಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಕುತೂಹಲ ಕೆರಳಿಸಿರ್ತಕ್ಕಂಥದ್ದು, ಪ್ರಕರಣವನ್ನ ಸಿಬಿಐಗೆ ಕೊಡ್ತಾರಾ ಅಥವಾ ಕೊಡಲ್ವಾ ಅನ್ನೋದು. ಒಂದು ವೇಳೆ ಈ ಒಂದು ಪ್ರಕರಣ ಸಿಬಿಐಗೆ ಕೊಟ್ಟಿದ್ದೆ ಆದ್ರೆ ಸಿಎಂ siddaramaiah ಮತ್ತೆ ಅವರ ಕುಟುಂಬಕ್ಕೆ ಸಂಕಷ್ಟ ಕಟ್ಟಿಟ್ಟ ಬುತ್ತಿ. ಯಾಕಂತಂದ್ರೆ ಈ ಒಂದು ಪ್ರ ಏನೀಗಾಗಲೇ ಒಂದಷ್ಟು ತನಿಖೆಯನ್ನು ಸಂಪೂರ್ಣಗೊಳಿಸಿದೆ ಲೋಕಾಯುಕ್ತ ಪೊಲೀಸರು. ಇದಾದ ಬಳಿಕ ಪುನಃ ಈಗ ಹೊಸದಾಗಿ ಸಿಬಿಐನಲ್ಲಿ ಎಫ್ I R ದಾಖಲಾಗುತ್ತೆ. ಈಗ ಏನು ಹಿಂದೆ ವಿಚಾರಣೆ ಮಾಡಲಾಗಿದೆ, ಸಿಎಂ siddaramaiah ಅವರ ಹೇಳಿಕೆ ದಾಖಲು ಮಾಡಲಾಗಿದೆ, ಅವರ ಪತ್ನಿ ಹೇಳಿಕೆ ದಾಖಲು ಮಾಡಲಾಗಿದೆ, ಮಲ್ಲಿಕಾರ್ಜುನ್ ಸ್ವಾಮಿ ಅವರ ಬಾಮೈದನ ಹೇಳಿಕೆ ದಾಖಲು ಮಾಡಲಾಗಿದೆ. ಈ ಎಲ್ಲ ಪ್ರಕ್ರಿಯೆಗಳನ್ನ ಸಿಬಿಐ ಪುನಃ ಆರಂಭಿಸುತ್ತೆ. ಮತ್ತೆ ಏನು ಆರೋಪ ಕೇಳಿ ಬರ್ತಾ ಇದೆ, ಇಲ್ಲಿ ಪಾರದರ್ಶಕವಾಗಿ ತನಿಖೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸಿಎಂ ಅಧೀನದಲ್ಲಿರ್ತಕ್ಕಂಥ ಅಧಿಕಾರಿಗಳೇ ಲೋಕಾಯುಕ್ತದಲ್ಲಿರೋದ್ರಿಂದ ಒಂದು ತನಿಖೆ ಆಗ್ತಾ ಇಲ್ಲ ಅನ್ನೋ ಒಂದು ಆರೋಪಗಳಿದೆ. ಅದರಂತೆ ಈ ಈ ಲೋಕಾಯುಕ್ತ ಸಿಬಿಐನಿಂದ ಪುನಃ ಈ ಎಲ್ಲ ವಿಚಾರಣೆ ಮತ್ತೆ ಸಿ ಎಂಗೂ ನೋಟಿಸ್ ಹೋಗೋ ಸಾಧ್ಯತೆ ಇರುತ್ತೆ, ಸಿ ಎಂ ಪತ್ನಿಗೂ ನೋಟಿಸ್ ಹೋಗೋ ಸಾಧ್ಯತೆ ಇರುತ್ತೆ, ಎಲ್ಲರೂ ವಿಚಾರಣೆಗೆ ಹಾಜರಾಗಬೇಕಾದಂತ ಸಾಧ್ಯತೆ ಇರ್ತಕ್ಕಂಥದ್ದು. ನಂತರ ಬಂಧನ ಬೇಕಾದ್ರೂ ಮಾಡಬಹುದಾದಂತ ಸಾಧ್ಯತೆಗಳು ಇರುವಂತದ್ದು. ಒಂದು ವೇಳೆ ಈ ಒಂದು ಅರ್ಜಿಯನ್ನ ವಜಾ ಮಾಡಿದ್ರೆ, ಯಾಕಂತಂದ್ರೆ ಈ ಹಿಂದೆ ವಾಲ್ಮೀಕಿ ಹಗರಣವನ್ನ ಸಿಬಿಐಗೆ ಕೋರಿದ್ದಾಗ್ಲೂ ಸಹ ಇದೇ ಜಸ್ಟಿಸ್ ಎಂ ನಾಗಪ್ರಸನ್ನ ಪೀಠ ಇಲ್ಲ, ಈ ತನಿಖಾ ಹಂತದಲ್ಲಿರುವಂತ ಸಂದರ್ಭದಲ್ಲಿ ಇದನ್ನ ವಜಾ ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಒಂದು ಆದೇಶವನ್ನ ಕೊಟ್ಟಿತ್ತು. ಆ ವಿಚಾರ ಕೂಡ ಈ ಒಂದು ವಾದ ಮಾಡ್ಬೇಕಾದ್ರೆ siddaramaiah ಪರ ಹಿರಿಯ ವಕೀಲ ಸಿ ಅಭಿಷೇಕ್ ಮನು ಸಿಂಘ್ವಿ ಈ ವಿಚಾರವನ್ನು ಸಹ ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ ಏನು ಈ ಹಿಂದೆ ಲೋಕಾಯುಕ್ತ ಹಲವು ಮಿನಿಸ್ಟರ್ಗಳನ್ನ ಅರೆಸ್ಟ್ ಮಾಡಿದೆ, ಸಿಟ್ಟಿಂಗ್ ಸಿ ಎಂ ಅನ್ನ ಅರೆಸ್ಟ್ ಮಾಡಿದೆ ಅನ್ನೋ ವಿಚಾರಗಳನ್ನು ಸಹ ನ್ಯಾಯಾಲಯದ ಮುಂದಿಟ್ಟಿದ್ದಾರೆ. ಹೀಗಾಗಿ ಒಂದು ವೇಳೆ ಇದರಿಂದ ಸಿಬಿಐ ತನಿಖೆ ಅವಶ್ಯಕತೆ ಇಲ್ಲ, ಲೋಕಾಯುಕ್ತ ತನಿಖೆಯನ್ನ ರಿಪೋರ್ಟ್ ಅನ್ನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಲಿ, ಕೋರ್ಟ್ ಇದನ್ನ ತೀರ್ಮಾನ ಮಾಡಲಿ, ಜನಪ್ರತಿನಿಧಿಗಳ ನ್ಯಾಯಾಲಯ ಪೊಲೀಸರ ತನಿಖೆ ಸರಿಯಾಗಿ ಮಾಡಿದ್ದಾರೆ ಇಲ್ವಾ ಅಂತೇಳಿ ನಂತರ ಡಿಸೈಡ್ ಮಾಡುವಂತಂತೇಳಿ ಈ ಒಂದು ಅರ್ಜಿಯನ್ನು ನಾವು ರದ್ದುಗೊಳಿಸಿದ್ದೆ ಆದ್ರೆ ಸದ್ಯಕ್ಕೆ ಸಿಎಂ ಸಂಪೂರ್ಣವಾಗಿ ಒಂದು ಪ್ರಕರಣದಿಂದ ರಿಲೀಫ್ ಆಗುವಂಥದ್ದು. ಈ ಈಗ ಎಲ್ಲರ ಕುತೂಹಲ ಇದರ ಮೇಲೆ ಇರ್ತಕ್ಕಂಥದ್ದು.
Okay
ಬೆಳಗ್ಗೆ ಹನ್ನೊಂದು ಗಂಟೆಗೆ ಮೊದಲೇ ಈ ಒಂದು ಆದೇಶ ಹೊರಬೀಳೋ ಸಾಧ್ಯತೆ ಇರ್ತಕ್ಕಂಥದ್ದು.
yes
ಶ್ರುತಿ.
ಓಕೆ ನಾಗರಾಜ್, ಧನ್ಯವಾದಗಳು ತಮ್ಮೆಲ್ಲ. ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ siddaramaiah ನವರು ಮತ್ತು ಅವರ ಪತ್ನಿ ಪಾರ್ವತಿಯವರಿಗೆ ಟೆನ್ಷನ್ ಮನೆ ಮಾಡ್ಬಿಟ್ಟಿದೆ. ಇಷ್ಟು ದಿನ ಲೋಕಾಯುಕ್ತ ತನಿಖೆ ಬಗ್ಗೆ ಅಷ್ಟೊಂದು ಟೆನ್ಷನ್ ಇರಲಿಲ್ಲ, ಆದ್ರೆ ಇವತ್ತು ಹೈಕೋರ್ಟ್ ನಿಂದ ಏನಾದ್ರೂ ಈ ಪ್ರಕರಣ ಸಿಬಿಐಗೆ ನೀಡ್ಬಿಟ್ರೆ ಅನ್ನುವಂಥ ಟೆನ್ಷನ್ ಕಾಡ್ತಾ ಇದೆಯಂತೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸಿಎಂ siddaramaiahಗೆ ಇಂದು ಬಿಗ್ ಡೇ. ಸಿಬಿಐಗೆ ಹೋಗುತ್ತಾ muda fifty fifty ಹಗರಣ? ಸಿಎಂ siddaramaiah ರಾಜ್ಯ ರಾಜಕಾರಣ ಐಕಾನ್. ಸದ್ಯ ಸಿಎಂ siddaramaiah ಕಳಂಕರಹಿತ ರಾಜಕಾರಣಿ ಎಂಬ ಹೆಸರು ಹೊತ್ತ ನಾಯಕನಿಗೆ ಅಂಟಿದ್ದ ಮುಡಾ ಹಗರಣದಲ್ಲಿ ಇಂದು ಸಿದ್ದರಾಮನ ಹುಂಡಿಯ ಮಗನಿಗೆ ಬಿಗ್ ಡೇ. ಹೌದು, ಸಿಎಂ siddaramaiah ಕುಟುಂಬದ ವಿರುದ್ಧ ಕೇಳಿಬಂದ ಮುಡಾ ನಿವೇಶನ ಹಂಚಿಕೆ ಅಕ್ರಮಣ ಸುದ್ದಿ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಒಂದು ಕಡೆ ಲೋಕಾಯುಕ್ತ, ಇನ್ನೊಂದು ಕಡೆ ಇಡಿ ತನಿಖೆ ಮಾಡ್ತಿದೆ. ಈ ಮಧ್ಯೆ ದೂರುದಾರ ಸ್ನೇಹಮಯಿ ಕೃಷ್ಣ ಸಿಬಿಐ ತನಿಖೆಗೆ ಆಗ್ರಹಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ವಾದ ಪ್ರತಿವಾದ ಆಲಿಸಿದ್ದ ಹೈಕೋರ್ಟ್ನ ಧಾರವಾಡ ಪೀಠ ಇಂದು ತೀರ್ಪು ಪ್ರಕಟ ಮಾಡಲಿದೆ. siddaramaiahಗೆ ಶುರುವಾಗುತ್ತಾ ರಾಜಕೀಯ ಅತಂತ್ರ ಸ್ಥಿತಿ? ಸ್ನೇಹಮಯಿ ಕೃಷ್ಣ ಪರ ಹಿರಿಯ ವಕೀಲ ಮಣೀಂದರ್ ಸಿಂಗ್ ವಾದ ಮಂಡಿಸಿದ್ರು. ಪ್ರಕರಣದಲ್ಲಿ ಆರೋಪಿಗಳ ನಂಟಿನ ಕುರಿತು ಎಲ್ಲ ದಾಖಲೆ ಮತ್ತು ಪುರಾವೆಗಳನ್ನ ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದೇನೆ. ಲೋಕಾಯುಕ್ತ ಸೂಕ್ತ ರೀತಿಯಲ್ಲಿ ತನಿಖೆ ನಡೆಸಿಲ್ಲ, ಹಾಗಾಗಿ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಮನವಿ ಮಾಡಿದ್ರು. siddaramaiah ಪರ ಹಿರಿಯ ವಕೀಲರಾದ ಅಭಿಷೇಕ್ ಮನು ಸಿಂಘ್ವಿ, ಕಪಿಲ್ ಸಿಬಲ್ ಸೇರಿ ಹಲವರು ವಾದ ಮಾಡಿದ್ರು. ಎರಡು ಕಡೆಯ ವಾದ ಪ್ರತಿವಾದ ಆಲಿಸಿರುವ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಇಂದು ತನ್ನ ತೀರ್ಪನ್ನು ನೀಡಲಿದೆ. ಇನ್ನು ಸಿಎಂ siddaramaiah ರಾಜಕೀಯ ಭವಿಷ್ಯ ನಿರ್ಧಾರವಾಗಲಿದೆ. ಒಂದು ವೇಳೆ ಕೋರ್ಟ್ ಸಿಬಿಐ ತನಿಖೆಗೆ ಅಸ್ತು ಎಂದಿದ್ದೇ ಆದ್ರೆ siddaramaiah ರಾಜೀನಾಮೆಗೆ ಪಕ್ಷದ ಒಳಗೆ ಮತ್ತು ವಿಪಕ್ಷಗಳು ಪಟ್ಟು ಹಿಡಿಯುವ ಸಾಧ್ಯತೆ ಇದೆ. ಅಲ್ಲದೆ siddaramaiah ವಿರುದ್ಧ ಸಿಬಿಐ ಎಫ್ಐಆರ್ ದಾಖಲು ಮಾಡಿದರೆ ಬಂಧನ ಭೀತಿ ಹೆಚ್ಚಾಗಲಿದೆ. ಒಟ್ಟಾರೆ ಇಂದು ಸಿಎಂ siddaramaiah ಪಾಲಿಗೆ ಮಹತ್ವದ ದಿನ ಅಂದ್ರೆ ತಪ್ಪಾಗಲ್ಲ. ಸಿಬಿಐ ಮುಡಾ ಅಕ್ರಮ ಕೇಸು ಹೋಗಿದ್ದೇ ಆದಲ್ಲಿ ರಾಜಕೀಯ ಅತಂತ್ರ ಹೆಚ್ಚಾಗಲಿದೆ. Bureau report, Republic Kannada.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್ ಅಪ್ಪಸಂದ್ರ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗರಾಜ್, ಯಾವಾಗ ಮುಡಾ ಹಗರಣ ಬೆಳಕಿಗೆ ಬಂತೋ, ಕೋರ್ಟ್ ಈ ಬಗ್ಗೆ ತನಿಖೆ ಮಾಡೋದಕ್ಕೆ ಅಸ್ತು ಅಂತೋ, ಲೋಕಾಯುಕ್ತ ತನಿಖೆ ಪ್ರಾರಂಭ ಆದಾಗ್ಲೂ ಕೂಡ ಬಹುತೇಕರಿಗೆ ಡೌಟ್ ಇತ್ತು, ಸಿಎಂ siddaramaiah ನವರು ಅರೆಸ್ಟ್ ಆಗ್ತಾರಾ, ರಿಲೀಫ್ ಸಿಗುತ್ತಾ ಅಂತ. ಕಾರಣ ರಿಲೀಫ್ ಸಿಗುತ್ತೆ ಅನ್ನುವಂಥ ಮಾತುಗಳು ಕೇಳೋದಕ್ಕೆ ಸಿಕ್ಕಿದ್ದು ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರುವಂತಹ ಸಂಸ್ಥೆ ಅನ್ನೋ ಕಾರಣಕ್ಕೆ. ಯಾವಾಗ ಸ್ನೇಹಮಯಿ ಕೃಷ್ಣ ಅವರು ಇದೇ ವಿಚಾರ ಇಟ್ಕೊಂಡು